ಯಾಕಂದರೆ ಎಷ್ಟೋ ಹೆಣ್ಣು ಮಕ್ಕಳು ಗಂಡ ಸರಿ ಇಲ್ಲ, ಗಂಡ ಬೈದು ಬಿಟ್ಟ, ಅತ್ತೆ ಬೈದು ಬಿಟ್ಲು, ಅಥವಾ ಮಕ್ಕಳಾಗಿಲ್ಲ, ಅಥವಾ ಹಿಂದಿಂದೆ ಹೆಣ್ಣು ಮಕ್ಕಳೇ ಆಗಿದ್ದಾವೆ, ಗಂಡು ಮಕ್ಕಳಾಗಿಲ್ಲ, ಈ ಕಾರಣಗಳಿಗೆ ಎಷ್ಟೋ ಹೆಣ್ಣು ಮಕ್ಕಳು ಗಂಡನಿಗೆ ಹೆದರ್ಕೊಂಡು, ಸಮಾಜಕ್ಕೆ ಹೆದರ್ಕೊಂಡು, ಸಂಬಂಧಿಕರಿಗೆ ಹೆದರ್ಕೊಂಡು ಸಾಯೋ ನಿರ್ಧಾರ ಮಾಡ್ತಾರೆ. ಅಂಥವ್ರಿಗೆ ನಮ್ಮ ಹಿರಿಯರು ಒಂದು ಕತೆ ಹೇಳ್ತಾರೆ. ಇದು ಭಾಳ ಹೆಣ್ಣು ಮಕ್ಕಳಿಗೆ ಒಂದು ಛಲ, ಒಂದು ಭರವಸೆ, ಒಂದು ಧೈರ್ಯವನ್ನು ಕೊಡ್ತಕ್ಕಂತಹ ಒಂದು ಕತೆ. ಒಂದು ವೇಳೆ ನಿಮಗೆ ಗಂಡು ಮಕ್ಕಳೇ ಇಲ್ಲ, ಬರೀ ಹೆಣ್ಣು ಮಕ್ಕಳೇ ಇದ್ದಾರೆ ಅಂದರೆ ದುಃಖ ಪಡಬೇಡಿ. ಆ ಹೆಣ್ಣು ಮಕ್ಕಳೇ ನಿಮ್ಮ ಜೀವನವನ್ನು ಅದ್ಭುತವಾಗಿಸ್ತಾರೆ. ಮೊದಲೊಂದು ಕಾಲವಿತ್ತು, ಗಂಡು ಮಗು ಆದ್ರೇ ಬೆಲೆ, ಹೆಣ್ಣು ಮಕ್ಕಳಾದರೆ ಅಲ್ಲೇ ಹೆಣ್ಣು ಅಂತ ಗೊತ್ತಾದ ತಕ್ಷಣ ಅಲ್ಲಲ್ಲೇ ಅಲ್ಲಲ್ಲೇ ಸಾಯಿಸಿಬಿಡುವಂತಹ ವಿಕೃತವಾದ ಕಾಲ ಅಥವಾ ಹೀನಾಯವಾದ ದುಷ್ಟ ಕಾಲವೂ ಇತ್ತು, ಈಗಲೂ ಅಲ್ಲಲ್ಲಿದೆ. ಒಂದು ಹೆಣ್ಣನ್ನು ನಾವು ದೇವರು ಅಂತೀವಿ, ಒಂದು ಹೆಣ್ಣನ್ನು ಭೂಮಿ ತಾಯಿಗೆ ಹೋಲಿಸ್ತೀವಿ. ಎಲ್ಲಿ ಹೆಣ್ಣಿಗೆ ಬೆಲೆ ಇರುವುದಿಲ್ವೋ, ಎಲ್ಲಿ ಹೆಣ್ಣು ಕಣ್ಣೀರು ಹಾಕ್ತಾಳೋ ಆ ಮನೆ ಉದ್ಧಾರವಾಗಲ್ಲ ಅಂತ ಜೋರು ಜೋರಾಗಿ ಮಂತ್ರ ಹೇಳ್ತೀವಿ. ಆದರೆ ಹೆಣ್ಣನ್ನು ಇಷ್ಟು ಅಪಮಾನಿಸ್ತೀವಿ, ಇಷ್ಟು ಅನ್ಯಾಯದಿಂದ ನಡೆಸ್ಕೊಳ್ತೀವಿ. ಆ ಹೆಣ್ಣಿಗೆ ಅನ್ಯಾಯ ಮಾಡಿ, ಅಂದರೆ ಮನೇಲಿರೋ ಹೆಣ್ಣಿಗೆ ಅನ್ಯಾಯ ಮಾಡಿ ಹೊರಗಡೆ ಹೆಣ್ಣನ್ನು ಸುಖಪಡಿಸ್ತಾನೆ ಅವನು. ಅಂದರೆ ಹೊರಗಡೆ ಹೆಣ್ಣಿನಿಂದ ಸುಖ ಬೇಕು ಅಂತ ಆ ಹೆಣ್ಣಿಗೆ ಸಂತೋಷ ಕೊಡ್ತಾನೆ, ಈ ಮನೇಲಿರೋ ಹೆಣ್ಣನ್ನು ಕಣ್ಣೀರು ಹಾಕಿಸ್ತಾನೆ. ಅಂದರೆ ಹೆಣ್ಣಿನ ದೇಹಕ್ಕಿರುವ ಹೆಸರುಗಳು ಬೇರೆ, ಕೆಲವು ಹೆಸರುಗಳು ಅಂದರೆ ಮನೆಯಲ್ಲಿರೋ ಹೆಂಡತಿ ಹೆಸರು ಏನು ಸುಮಿತ್ರ ಆದರೆ ಹೊರಗಡೆ ಇರೋಳು ಕೈಕೆ. ಅವಳ ಹೆಸರುಗಳು ಬೇರೆ ಆದರೂ ಇಬ್ಬರು ಹೆಣ್ಣೇ ಅಲ್ವಾ, ಇಬ್ಬರೂ ಕೂಡ ಹೆಣ್ಣಿನ ಕುಲದವರೇ ಅಲ್ವಾ. ಹಾಗೆ ಮನೆಗಿರೋ ಹೆಣ್ಣಿಗೆ ನೋವು ಕೊಟ್ಟು ಹೊರಗಡೆ ಯಾರು ಇಟ್ಕೊಂಡಿರೋಳಿಗೋಸ್ಕರ ಅವಳನ್ನು ಸಂತೋಷ ಪಡಿಸ್ಲಿಕ್ಕೆ ಮನೆಯಲ್ಲಿರೋ ಹೆಣ್ಣು ಮಗಳಿಗೆ ನೋವು ಕೊಡೋದು. ಹೀಗೆ ನಾನಾ ವಿಚಾರಗಳಿಗೆ ಹೆಣ್ಣು ಮಕ್ಕಳು ನೊಂದು ಹೋಗಿದ್ದಾರೆ. ಇದು ಒಂದು ಕಥೆಯ ಮೂಲಕ ಹೇಳ್ತಾರೆ. ಭಾಳ ಹಿಂದೆ ಒಂದು TV ಚಾನಲ್ಗೆ ಒಂದು ಹೆಣ್ಮಗಳನ್ನ ಇಂಟರ್ವ್ಯೂ ಮಾಡಬೇಕು ಅಂತ ಕರೆಸಿರ್ತಾರೆ. ಆ TV channel ನಿರೂಪಕರಿರ್ತಾರಲ್ಲ, ಆ್ಯಂಕರು. ಸೊ ಇನ್ನೇನು ಶೋ ಶುರು ಆಗಬೇಕು, ಅದಕ್ಕಿಂತ ಮುಂಚೆ ಆ ಗೆಸ್ಟ್ ಬಂದಿರ್ತಾಳಲ್ಲ ಒಂದು ಹೆಣ್ಮಗಳು, ಪಾಪ ನೊಂದಿರೋ ಹೆಣ್ಮಗಳು, ಅವಳು ಮಹಿಳೆಯರ ಉದ್ಧಾರಕ್ಕೋಸ್ಕರ ಪ್ರತಿಭಟನೆ ಮಾಡ್ತಿರ್ತಾಳೆ, ಮಹಿಳೆಯರಿಗೆ ಧೈರ್ಯ ತುಂಬಲಿಕ್ಕೋಸ್ಕರ, ಮಹಿಳಾ ಸಬಲೀಕರಣಕ್ಕೋಸ್ಕರ ಅವಳು ಹೋರಾಡ್ತಾ ಇರ್ತಾಳೆ. ಅವಳನ್ನು ಇಂಟರ್ವ್ಯೂ ಮಾಡಬೇಕು ಅಂತ ಸ್ಟುಡಿಯೋ ಕರೆಸಿರ್ತಾರೆ. ಆ್ಯಂಕರ್ ಕೇಳ್ತಾರೆ, ಅಮ್ಮ ನಿಮ್ಮನ್ನು ಏನಂತ ನಾನು ಇಂಟ್ರಡ್ಯೂಸ್ ಮಾಡಿಕೊಡ್ಲಿ, ನಿಮ್ಮನ್ನು ಏನಂತ ನಾನು ಪರಿಚಯ ಮಾಡಿಕೊಡ್ಲಿ ಜನಕ್ಕೆ ಎಂದಾಗ ಆ ಹೆಣ್ಮಗಳು ಏನು ಇಂಟರ್ವ್ಯೂ ಕೊಡ್ಲಿಕ್ಕೆ ಬಂದಿದ್ಲಲ್ಲ ಆಕೆ ಹೇಳ್ತಾಳೆ, ತನ್ನ ಮಗುವನ್ನೇ ಕೊಲ್ಲಲಿಕ್ಕೆ ಹೋದಂತಹ ಪಾಪಿ ತಾಯಿ ಅಂತ ಇಂಟ್ರಡ್ಯೂಸ್ ಮಾಡಿ ನನ್ನನ್ನು ಅಂತ. ಆ್ಯಂಕರ್ಗೆ ಶಾಕ್ ಆಗೋಯ್ತು. ಅಯ್ಯೋ, ಇದೆಷ್ಟು ಅತ್ಯಂತ ಹೀನಾಯವಾದ ಮತ್ತು ಅತ್ಯಂತ ಹೇಯವಾದ ಪರಿಚಯ, ಇದನ್ನು ಯಾಕೆ ಮಾಡಲಿ, ಈ ಕತೆ ಏನು ನಿಮ್ಮದು ಅಂತ ಕೇಳಿದಾಗ ಅವಳು ಒಂದು ಕಥೆಯನ್ನು ಹೇಳ್ತಾಳೆ. ಬಹಳ ಹಿಂದೆ ಹೀಗೆ ಒಂದು PUC ಆದಮೇಲೆ ಅಥವಾ 10ನೇ ಕ್ಲಾಸ್ ಆದಮೇಲೆ ಒಬ್ಬರಿಗೆ ಮದುವೆ ಮಾಡಿಕೊಡ್ತಾರೆ ಆ ಹೆಣ್ಮಗಳನ್ನು.
ಬಡತನ ಏನೋ ಅಷ್ಟೋ ಇಷ್ಟೋ ಆ ವರದಕ್ಷಿಣೆಯನ್ನು ಕೊಟ್ಟು ಎಲ್ಲ ರೀತಿಯಲ್ಲೂ ಸಾಲ ಸೋಲ ಮಾಡಿ ಮಗಳನ್ನು ಮದುವೆ ಮಾಡಿಕೊಡ್ತಾರೆ. ಹಾಗೆ ಮದುವೆ ಮಾಡಿಕೊಟ್ಟು ಒಂದಷ್ಟು ವರ್ಷಗಳಾದ ಮೇಲೆ ಒಂದು ಹೆಣ್ಣು ಮಗು ಹುಟ್ಟುತ್ತೆ. ಆದರೆ ಗಂಡನ ಮನೆ ಕಡೆಯವ್ರಿಗೆ ಹೆಣ್ಣು ಮಗು ಹುಟ್ಟೋದು ಅಂದ್ರೆ ಆಗಲ್ಲ. ಒಂದು ಹೆಣ್ಣು ಮಗು ಆಯಿತು. ಆ ಹೆಣ್ಣುಮಗಳಿಗೆ ಹೆಣ್ಣೆತ್ತಿದ್ದಾಳೆ ಅನ್ನೋ ಕಾರಣಕ್ಕೆ ವಸಿ ಶಿಕ್ಷೆ ಕೊಡಲಿಲ್ಲ, ತುಂಬ ಹೀನಾಯವಾಗಿ ನಡೆಸ್ಕೊಂಡ್ರು. ಇವಳ ಹಣೆ ಬರ ನೋಡಿ ಎರಡನೇದು ಹೆಣ್ಮಗು ಆಗೋಯ್ತು. ಏನು ಕೇಳಬೇಕಾ? ಆದರೆ ಮೂರನೇ ಮಗುವಿಗೆ ಗರ್ಭಿಣಿಯಾದ್ಲು. ಹಾಗೆ ಬಾಣಂತನಕ್ಕೆ, ಅಂದರೆ ತವರು ಮನೆಯಲ್ಲಿ ಡೆಲಿವರಿ ಆಗುತ್ತೆ, ಅಲ್ಲೇ ಬಾಣಂತನ ಮಾಡಿಕೊಳ್ಳಿ ಅಂತ ತವರು ಮನೆಗೆ ಗಂಡನ ಮನೆಯಿಂದ ಕಳಿಸ್ಕೊಡ್ಬೇಕಾದ್ರೆ ಗಂಡ ಹೇಳ್ತಾನೆ, ನೋಡೆ ಈ ಬಾರಿ ಮಗು ಗಂಡು ಮಗು ಆದರೆ ನೀನು ವಾಪಸ್ ಬರ್ಬೋದು ನಮ್ಮ ಮನೆಗೆ, ಈ ಬಾರಿಯೂ ಹೆಣ್ಣು ಮಗು ಆದರೆ ನೀನು ಬರಲಿಕ್ಕೆ ಕಾರಣ ಇಲ್ಲ, ನೀನು ಅಲ್ಲೇ ಉಳ್ಕೊಂಬಿಡು, ನೀನು ಬೇಕಾಗಿಲ್ಲ, ಗಂಡು ಮಗು ಆದರೆ ಮಾತ್ರ ನನ್ನ ಮನೆಗೆ ಬಾ, ಹೆಣ್ಣು ಮಗು ಆದರೆ ನೀನು ಅಲ್ಲೇ ಉಳ್ಕೊಂಬಿಡು, ನೀನು ನನಗೆ ಬೇಡ ಅಂದ್ಬಿಟ್ಟ. ಅವಳಿಗೆ ಬಹಳ ದುಃಖ ಆಗೋಯ್ತು. ಈಗ ಆಲ್ರೆಡಿ ಎರಡು ಹೆಣ್ಮಕ್ಳಾಗಿದ್ದಾವೆ. ಅವಳು ಹೆಜ್ಜೆ ಹೆಜ್ಜೆಗೂ ಭಗವಂತನನ್ನು ಕೇಳಿಕೊಂಡ್ಲು, ತಂದೆ ಭಗವಂತ ನನಗೆ ಗಂಡು ಮಗು ಕೊಡಪ್ಪ, ಹೆಣ್ಣು ಮಗು ನನಗೆ ಬೇಡ ಅಂತ ಅಲ್ಲ, ಆದರೆ ಗಂಡು ಮಗು ಕೊಟ್ಟರೆ ನನ್ನ ಗಂಡ ನನ್ನನ್ನು ಕರ್ಕೊಳ್ತಾನೆ, ಇಲ್ಲಾಂದರೆ ಅವನು ನನ್ನನ್ನು ಕರ್ಕೊಳ್ಳೋದಿಲ್ಲ ಅಂತ ಭಗವಂತನಲ್ಲಿ ಪರಿಪರಿಯಾಗಿ ಬೇಡ್ಕೊಂಡ್ಲು ಆ ಹೆಣ್ಮಗಳು. ಪಾಪ ಅದೇನು ಅವಳ ಕೈಲಿದೆಯಾ ಗಂಡು ಮಗು ಆಗಬೇಕು ಹೆಣ್ಣು ಮಗು ಆಗಬೇಕು ಅಂತ? ಅದೇನು ಸ್ವಿಚ್ಚಾ? ಬೇಕಾದ ಕೊಡೋಕೆ ಅದೇನು ದಿನಸಿ ಅಂಗಡಿನ? ಇಲ್ಲ ಇಷ್ಟು ಕೊಡಿ ಅಷ್ಟು ಕೊಡಿ ಅನ್ಲಿಕ್ಕೆ. ನೋಡಿ ಅವಳ ಹಣೆ ಬರ ಮೂರನೇದು ಹೆಣ್ಣಾಗೋಯ್ತು. ಅವಳು ತುಂಬ ದುಃಖಕ್ಕೊಳಗಾದ್ಲು, ಡಿಪ್ರೆಷನ್ಗೆ ಹೋಗ್ಬಿಟ್ಲು. ಯಾಕೆ ಅಂತ ಮನೆಯವರು ಕೇಳಿದ್ರು, ತಾಯಿ ಮನೆಯವರು. ಅವಳು ಹೇಳಿದ್ಲು, ನಾನು ಹೀಗೆ ತವರು ಮನೆಗೆ ಬರೋಕ್ಕಿಂತ ಮುಂಚೆ ಗಂಡ ಹೇಳಿದ್ದ, ನೋಡೇ ಗಂಡು ಮಗು ಆದರೆ ನನ್ನ ಮನೆಗೆ ಬಾ, ಹೆಣ್ಣು ಮಗು ಆದರೆ ನೀನು ಬರಲೇಬೇಡ, ನಾನು ಡೈವರ್ಸ್ ಕೊಡ್ತೀನಿ ಅಂತ ಹೇಳಿದ್ದ. ಈ ವಿಚಾರವನ್ನು ಕೇಳಿದಾಗ ತವರು ಮನೆಯವ್ರಿಗೂ ಭಾಳ ಬೇಜಾರಾಗೋಯ್ತು. ಆಕೆಯ ತಮ್ಮ, ನಾನು ಮಾವನ ಜೊತೆ ಹೋಗಿ ಮಾತಾಡ್ಕೊಂಡು ಬರ್ತೀನಿ ಅಂತ ಬಂದ. ಹೀಗೆ ಹೆಣ್ಮಗು ಆಗ್ಬಿಟ್ಟಿದೆ, ಕ್ಷಮಿಸಿ ನನ್ನ ಅಕ್ಕನನ್ನು, ದಯವಿಟ್ಟು ಒಳಗಡೆ ಮನೆಯೊಳಗಡೆ ಕರ್ಕೊಳ್ಳಿ ಅಂದಾಗ, ಆಗ ಅವನು ಹೇಳ್ತಾನೆ ಗಂಡ, ನೋಡ್ರಿ ನಮಗಿದೆಲ್ಲ ಬೇಡ, ಅವಳು ಒಂದು ವೇಳೆ ಬರಲೇಬೇಕು ಅನ್ನೋದಾದರೆ ಆ ಹೆಣ್ಣು ಮಗುವನ್ನು ಸಾಯಿಸಿಬಿಟ್ಟು ಬರಲಿಕ್ಕೆ ಹೇಳು, ನನಗೆ ಮೂರನೇ ಮಗು ಗಂಡು ಮಗುನೇ ಬೇಕು, ಆ ಹೆಣ್ಣು ಮಗು ಬರೋದು ನನಗಿಷ್ಟ ಇಲ್ಲ, ಆ ಮಗುನ ಸಾಯಿಸಿಬಿಟ್ಟು ಬೇಕಾದರೆ ನನ್ನ ಮನೆಗೆ ಬರಲಿ ಅಂತ ಅವನ ಗಂಡ. ಎಂಥ ಕಟುಕ ಗಂಡ! ಹೆಂಗೋ ಅಕ್ಕನ ಬದುಕು ಚೆನ್ನಾಗಾದರೆ ಸಾಕು ಅಂತ ಈ ತಮ್ಮ ಮಾತೇ ಕೊಟ್ಬಿಟ್ಟ, ಆಯಿತು ಆ ಮಗುನ ಸಾಯಿಸ್ತಾಳೆ ನನ್ನ ಅಕ್ಕ, ನನ್ನ ಅಕ್ಕನ ಒಳಗಡೆ ಕರ್ಕೊಳ್ಳಿ ಅಂತ. ಇದನ್ನು ಹೋಗಿ ತಮ್ಮ ಹೇಳ್ದ, ಅಕ್ಕ ಹಿಂಗೆ ಮಾತಾಡ್ಕೊಂಡು ಬಂದಿದ್ದೀನಿ, ಆ ಮಗುವನ್ನು ನೀನೇನಾದರೂ ಮಾಡ್ಕೊಂಡು ಬಿಡು, ಭಾವ ನಿನ್ನನ್ನು ಒಳಗಡೆ ಕರ್ಕೊಳ್ತಾನೆ.
ಹೇಗೆ ಕೊಲ್ತೀಯೋ ಗೊತ್ತಿಲ್ಲ, ಒಟ್ಟನ್ನ ಕೊಲ್ಲಬೇಕು ಅಂತ ತಮ್ಮ ಹೇಳ್ಬಿಟ್ಟು ಹೊರಟೋದ. ಹೆತ್ತು ಕರಳು ಹೆಂಗೆ ಕೊಲ್ಲಿಕ್ಕೆ ಸಾಧ್ಯ? ಪಾಪ ಅದೆಷ್ಟು ನೊಂದಿರಬೇಕೋ ಏನೋ, ಏನು ಮಾಡಲಿಕ್ಕಾಗಲ್ಲ ಈಗಂಥ ಪರಿಸ್ಥಿತಿ. ನಾನೇ ಕುತ್ತಿಗೆ ಇಸ್ಕಿ ಮಗುವನ್ನು ಕೊಲ್ಲಿಕ್ಕಾಗಲ್ಲ, ಹೆತ್ತು ಕರಳು, ನನಗದು ಸಾಧ್ಯವಿಲ್ಲ ಅಂತ ನಿರ್ಧಾರ ಮಾಡಿದ್ಲು. ಆದರೆ ಏನು ಮಾಡಿದ್ಲು? ಡಿಸೆಂಬರ್ ಕಾಲ, ಭಯಂಕರ ಚಳಿ ಇತ್ತು. ಅವಳು ನಿರ್ಧಾರಕ್ಕೆ ಬಂದ್ಲು. ಆ ಮಗುವಿನ ಬಟ್ಟೆಯನ್ನೆಲ್ಲ ತೆಗೆದು ಬರೀ ಮೈಯಲ್ಲಿ 3 ದಿವಸ ಆಗಿದೆ ಹೆರಿಗೆ ಆಗಿ, 3 ದಿನದ ಹಸಿ ಬಾಣಂತಿ, ಆ ಮಗುವನ್ನು ಯಾವ ಮೈಮೇಲೆ ಚಿಕ್ಕ ಬಟ್ಟೆಯೂ ಇಲ್ಲದ ಆ ಮಗುವನ್ನು ತಾಂಡೋಗಿ ಮನೆಯ ಹಿಂದಿನ ಅಂಗಳಕ್ಕೆ ರಾತ್ರಿ 10 ಗಂಟೆಗೆ ಮಲಗಿಸಿ ಬಂದುಬಿಟ್ಲು. ಬೆಳಗಿನ ಜಾವ ಅಷ್ಟೊತ್ತಿಗೆ ಚಳಿಗೆ ತಡ್ಕೊಳ್ಳೋಕ್ಕಾಗಲ್ಲ, ಆ ಮಗು ಸತ್ತು ಹೋಗಿರುತ್ತೆ ಎಂದುಕೊಂಡು ಅಯ್ಯೋ ಒಲ್ಲದ ಮನಸ್ಸಿನಿಂದ ಆ ಮಗುವನ್ನು ಅಪ್ಕೊಂಡು ಅತ್ತು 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 ಸಾಕಾಗುವಷ್ಟು ಅತ್ತು, ಅಯ್ಯೋ ಕಂದ ನಿನ್ನನ್ನು ಕೊಲ್ಲುವ ಸ್ಥಿತಿ ನನಗೆ ಬಂತಲ್ಲ, ಇದು ಯಾವ ತಾಯಿಗೂ ಬರುವುದು ಬೇಡ, ಪರಿಸ್ಥಿತಿ ಹಂಗಾಗ್ಬಿಟ್ಟಿದೆ, ಏನೂ ಮಾಡಲಿಕ್ಕಾಗಲ್ಲ, ಹಾಗಾಗಿ ನಿನ್ನನ್ನು ನಾನು ಕೊಲ್ತಾ ಇದ್ದೀನಿ, ನನ್ನನ್ನು ಕ್ಷಮಿಸು ಅಂತ ಆ ಮಗುವಿನ ಪಾದಕ್ಕೆ ಬೀಳ್ತಾಳೆ. ಅಂದರೆ ಸಾಯೋದಕ್ಕೆ ಅಲ್ಲಿ ಅಲ್ಲಿ ಚಳಿಗೆ ಇಟ್ಟು ಬರೋಕ್ಕಿಂತ ಮುಂಚೆ ಆ ಮಗುವಿನ ಪಾದಕ್ಕೆ ಬೀಳ್ತಾಳೆ. ಅಂದರೆ ಒಂದು ತಾಯಿ ಕರುಳು ಆ ಮಗುವನ್ನು ಹಾಗೆ ಚಳಿಯಲ್ಲಿ ಅಂದರೆ ಮನೆಯ ಹಿಂದಿನ ಅಂಗಳಕ್ಕೆ ಇಟ್ಟು ಬಂದುಬಿಡ್ತಾಳೆ. ಬೆಳಗ್ಗೆ ಅಷ್ಟೊತ್ತಿಗೆ ಸತ್ತು ಹೋಗಿರುತ್ತೆ ಅನ್ನೋ ಹತ್ಕೊಂಡು ಬರ್ತಾಳೆ. ಬಂದು ಯೋಚನೆಗೆ ಬೀಳ್ತಾಳೆ, ನಾಳೆ ಮಗು ಹಿಂಗಾಗಿದೆ, ಪೊಲೀಸ್ನವರು ಬರ್ತಾರೆ, ಓಹೋ ಇದು ಕೊಲೆಯಲ್ಲ, ಇದು ಸಹಜ ಸಾವು, ಏನೋ ಒಂದು ಕತೆ ಕಟ್ಟಬೇಕು, ಏನೂ ಮಾಡಲಿಕ್ಕಾಗಲ್ಲ, ಅಯ್ಯೋ ಅದು ಹೆಂಗೆ ನರಳಾಡಿ ನರಳಾಡಿ ಸಾಯುತ್ತೋ ಅಂತ ಈ ರೀತಿ ಯೋಚನೆ ಮಾಡಿ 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 ನಿದ್ದೆಗೆ ಹೋಗ್ಬಿಟ್ಲು. ಬೆಳಗಿನ ಜಾವದವರೆಗೂ ಯೋಚನೆ ಮಾಡಿದ್ಲು, ಬೆಳಗಿನ ಜಾವ ನಿದ್ದೆ ಬಂದ್ಬಿಡ್ತು. ಬೆಳಿಗ್ಗೆ ಎಚ್ಚರ ಆಯಿತು, 8 ಗಂಟೆ ಆಗಿದೆ, ಬಿಸಿಲು ಬಂದುಬಿಟ್ಟಿದೆ. ಆಗ ಮಗುವಿನ ಎಚ್ಚರ ಆಯಿತು, ಮಗು ನೆನಪಾಯಿತು, ಅಯ್ಯೋ ಇಷ್ಟೊತ್ತಿಗೆ ಸತ್ತು ಹೋಗ್ಬಿಟ್ಟಿರಬೇಕು ಅಂತ ಮತ್ತೆ ಹಿಂದ್ಗಡೆ ಹೋದ್ಲು, ಅಂದರೆ ಮನೆ ಹಿಂದಿನ ಅಂಗಳಕ್ಕೆ ಹೋದ್ಲು. ಆ ಮಗು ದೇಹ ಅಡಿಯಿಂದ ಮುಡಿವರೆಗೂ, ಕಾಲಿಂದ ತಲೆವರೆಗೂ ನೀಲಿಯಾಗಿ ಮರಗಟ್ಟು ಹೋಗ್ಬಿಟ್ಟಿದೆ. ಆದರೆ ಜೀವ ಇನ್ನೂ ಇದೆ. ಅವಳಿಗದೇನನ್ನಿಸ್ತೋ ಏನೋ, ತಕ್ಷಣ ಮಗು ಎತ್ಕೊಂಡ್ಲು, ಒಳಗಡೆ ಓಡೋಡಿ ಬಂದ್ಲು, ಮೈ ಬೆಚ್ಚಗೆ ಮಾಡಿದ್ಲು, ಹಾಲು ಕುಡಿಸಿದ್ಲು. ಅಯ್ಯೋ ಆ ಮಗು ಅಳ್ಲಿಕ್ಕೆ ಶುರುವಾಯಿತು. ಆ ಮಗು ಅಳ್ಲಿಕ್ಕೆ ಶುರುವಾಯಿತು, ಆ ತಾಯಿ ನಗ್ಲಿಕ್ಕೆ ಶುರು ಮಾಡಿದ್ಲು. ಮಗು ಅಳ್ತು ಅಂದರೆ ಜೀವಂತವಾಗಿದೆ ಅಂತ ಅವಳಿಗೆ ಖುಷಿಯಾಗಿ ಮಗು ಅತ್ತಾಗ ತಾಯಿ ನಕ್ಲು. ಇದು ವಿಚಿತ್ರ, ಪ್ರಕೃತಿಯ ವಿಚಿತ್ರ ನೋಡಿ. ಮಗು ಅತ್ತರೆ ತಾಯಿ ನಗ್ತಾಳೆ ಅಲ್ವಾ? ಒಂದು ಹೆರಿಗೆಯಾದ ಸಮಯದಲ್ಲಿ ಆ ಹೆಣ್ಮಗಳು ಆ ಮಗುವನ್ನು ಹೊರಗಡೆ ತೆಗೆಯೋ ಸಮಯದಲ್ಲಿ ಆಕೆ ತಿನ್ನುವ ನೋವಿದೆಯಲ್ಲ, ಆ ನೋವಿನಿಂದ ಆಚೆ ಹೊರಗಡೆ ಬಂದಾಗ ಮಗು ಅಳುತ್ತೆ ಅಲ್ವಾ? ತಾಯಿ ಗರ್ಭದಿಂದ ಹೊರಗಡೆ ಬಂದಾಗ ಮಗು ಅತ್ತಾಗ ತಾಯಿ ನಗ್ತಾಳೆ. ಆ ನೋವಿನ ನಡುವೆಯೂ ತಾಯಿ ನಗ್ತಾಳಲ್ಲ, ಇದು ತಾಯಿಯ ಸ್ಥಾನಕ್ಕಿರುವ ದೊಡ್ಡ ಮಹತ್ವ.
ಇಲ್ಲೂ ಹಾಗೆ ಆ ಮಗುವನ್ನು ಎತ್ಕೊಂಡು ಬಂದ್ಲು, ಜೀವ ಇದೆ ಅಂತ ಗೊತ್ತಾದಾಗ ಮೈ ಬೆಚ್ಚುಂಗ್ ಮಾಡಿದ್ಲು, ಹಾಲು ಕುಡಿಸಿದ್ಲು. ಆ ಮಗುವಿನನ್ನು ಸವರಿ ಆ ಮಗು ಬದುಕಿದೆ, ಆ ಮಗು ಅಳೋಕೆ ಶುರು ಮಾಡುತ್ತೆ. ಆಗ ಈಕೆ ನಗೋಕೆ ಶುರು ಮಾಡ್ತಾಳೆ. ಆಗ ಅವಳಿಗೊಂದು ಅದೇನೋ ಭಗವಂತ ಸ್ಮರಣೆ ಮಾಡ್ತಾನೋ ಏನೋ, ಭಗವಂತ ಅವಳಿಗೆ ಏನು ಬುದ್ಧಿ ಕೊಟ್ಟನೋ ಏನೋ, ಅವಳಿಗೆ ಒಂದು ದಿಟ್ಟತನ ಬರುತ್ತೆ. ಈ 3 ದಿವಸದ ಮಗು ರಾತ್ರಿಯಿಂದ ಬೆಳಗ್ಗೆವರೆಗೂ ಚಳಿಯಲ್ಲಿ ಹೋರಾಡಿ ಬದುಕೋದಿಕ್ಕೆ ಛಲವನ್ನು ಅಥವಾ ಹಠವನ್ನು, ನಾನು ಬದುಕಬೇಕು ಅನ್ನೋ ಛಲ ಆ ಮಗುವಿಗೆ, 3 ದಿನದ ಮಗುವಿಗೆ ಆ ಛಲ ಇರಬೇಕಾದ್ರೆ, ನಾನು ಯಾಕೆ ನನ್ನ ಗಂಡನಿಗೆ ಹೆದರ್ಕೊಂಡು, ತವ್ರ ಮನೆಗೆ ಅಥವಾ ಸಮಾಜಕ್ಕೆ ಹೆದರ್ಕೊಂಡು ಹೆಣ್ಣು ಮಗು ಎತ್ತಿದ್ದೀನಿ ಅನ್ನೋ ಕಾರಣಕ್ಕೆ ನಾನು ಯಾಕೆ ಸಾಯಬೇಕು, ಆ ಮಗುವೇ ಬದುಕುವಷ್ಟು ಧೈರ್ಯ ತೋರಿದೆ, ನಾನು ಸಾಯಲ್ಲ ಅಂತ ನಿರ್ಧಾರ ಮಾಡಿ ಆಕೆ ಅಲ್ಲಿಂದ ಗಂಡನೂ ಬೇಡ ಯಾವನೂ ಬೇಡ ಅಂತ ಹೇಳಿ ಅವಳು ಸ್ವತಂತ್ರವಾಗಿ ಬದುಕೋಕೆ ಶುರು ಮಾಡಿದ್ಲು. ಆ ಮಗುವನ್ನು ಚೆನ್ನಾಗಿ ಸಾಕಿದ್ಲು ಅಂತ. ಅಂದರೆ ನೋಡಿ, ಆ 3 ದಿವಸದ ಮಗು ಆ ಭಯಂಕರವಾದ ಚಳಿಯನ್ನು ತಡೆದು ಬದುಕಬೇಕು ಅನ್ನೋ ಹಠಾಚಲವನ್ನು ತೋರಿಸೋದಾದರೆ ನಾನು ಯಾಕೆ ಹೆದರಬೇಕು? ಹೆದರೋದು ಯಾವಾಗ? ನಾನು ತಪ್ಪು ಮಾಡಿದಾಗ, ನಾನು ಅನ್ಯಾಯದ ಮಾರ್ಗದಲ್ಲಿ ನಡ್ಕೊಂಡಾಗ. ನಾನು ಏನೂ ಮಾಡಿಲ್ಲ, ನಾನು ಯಾಕೆ ಹೆದರಬೇಕು? ಹಾಗಾಗಿ ಈ ಕತೆ ಹೇಳಿದ ಆ ಹೆಣ್ಣಿಗೆ ನಾನು ಶಿರಷ್ಟಾಂಗ ನಮಸ್ಕಾರ ಮಾಡ್ತೀನಿ. ಎಂಥ ಮಹಿಳಾ ಸಬಲೀಕರಣ, ಒಂದು ಹೆಣ್ಣನ್ನು ಅಂದರೆ ನಾವು ದೇವತೆ ಅಂತೀವಿ, ಭೂಮಿಗೆ ಭೂಮಿ ತಾಯಿ ಅಂತೀವಿ, ಕರ್ನಾಟಕ ಮಾತೆಗೆ ಭುವನೇಶ್ವರಿ ತಾಯಿ ಅಂತೀವಿ, ಎಲ್ಲದಕ್ಕೂ ಹೆಣ್ಣಿನ ಸ್ಥಾನ ಕೊಟ್ಟಿದ್ದೀವಿ. ಯಾಕೆ? ಅಯ್ಯೋ ಆಕೆ ದೇವತೆನಪ್ಪ, ಆಕೆ ದೇವರ ಸಮಾನ ಅಂತ. ಆದರೆ ಒಂದು ಹೆಣ್ಣು ಮಗು ಹುಟ್ಟಿತು ಅನ್ನೋ ಕಾರಣಕ್ಕೆ ಅವಳನ್ನಲ್ಲೇ ಹೊಸಕಿ ಹಾಕುವ ಪ್ರಯತ್ನ ಮಾಡ್ತೀವಿ. ಅದಕ್ಕೆ ವಿವೇಕಾನಂದರ ಮಾತುಗಳನ್ನು ನಾವು ಸ್ಮರಣೆ ಮಾಡಿಕೊಳ್ಬೇಕು ಈ ಸಮಯದಲ್ಲಿ. ಯಾವ ದೇಶದಲ್ಲಿ ಹೆಣ್ಣಿಗೆ ಬೆಲೆ ಇಲ್ಲವೋ, ಯಾವ ಮನೆಯಲ್ಲಿ ಹೆಣ್ಣಿನ ಕಣ್ಣೀರು ನಿರಂತರವಾಗಿದೆಯೋ ಆ ದೇಶವಾದರೂ ಆ ಮನೆಯಾದರೂ ಅದು ಉದ್ಧಾರವಾಗುವುದಿಲ್ಲ, ಅಲ್ಲಿ ಭಗವಂತ ನೆಲೆಸುವುದಿಲ್ಲ, ಅಲ್ಲಿ ಏಳಿಗೆ ಕಾಣುವುದಿಲ್ಲ ಅಂತ. ಹಾಗಾಗಿ ಹೆಣ್ಣಿನ ವಿಚಾರದಲ್ಲಿ, ಅದರಲ್ಲೂ ಧರ್ಮದ ದಾರಿಯಲ್ಲಿರುವ ಹೆಣ್ಣಿನ ಕಣ್ಣಲ್ಲಿ ನೀರು ಬರ್ದಂಗೆ ನೋಡ್ಕೊಳ್ಳೋದು ಆ ಮನೆಯ ಶ್ರೇಯಸ್ಸಿಗೆ ಕಾರಣವಾಗುತ್ತೆ. ಇದನ್ನು ನಾವು ಪಾಲಿಸಬೇಕು ಅಂತ. ಈ ವಿಚಾರದಲ್ಲಿ ಹೆಣ್ಮಕ್ಳು ನೋಡ್ತಿರೋರು, ನಾನು ಹೇಳ್ತೀನಿ, ನಿಮಗೆ ಯಾವ ತಿರಸ್ಕಾರವಾದರೂ ಬರಲಿ, ನೀವು ಹಿಂದಿಂದಲೇ ಹೆಣ್ಣು ಎತ್ತುಬಿಟ್ಟಿದ್ದೀರಾ ಅನ್ನೋ ಕಾರಣಕ್ಕೆ, ಗಂಡೆತ್ತಿಲ್ಲ ಅನ್ನೋ ಕಾರಣಕ್ಕೆ ನಿನ್ನ ಗಂಡನೇ ಬೈಲಿ, ನಿನ್ನ ಅತ್ತೆಯೇ ಬೈಲಿ, ಅಥವಾ ಮಕ್ಕಳೇ ಆಗ್ತಾ ಇಲ್ಲ ಇವಳಿಗೆ ಅಂತ ಸಮಾಜವೇ ನಿನ್ನ ನಾನಾ ರೀತಿಯಲ್ಲಿ ದೂಷಿಸಲಿ, ಜೀವನ ದೊಡ್ಡದು, ಬದುಕುವ ಛಲವನ್ನು ತೋರಿಸಿ ಬದುಕಿರಿ, ಒಳ್ಳೊಳ್ಳೆ ವಿಚಾರಗಳು ನಡೀತಾವೆ. ಅಯ್ಯೋ ಇವ್ರು ಯಾರೋ ಅಂದ್ಬಿಟ್ರು ಅಂತ ಇಡೀ ಈ ಬದುಕನ್ನು ಬಲಿ ಕೊಟ್ಕೊಳ್ಳೋಕೆ ಹೋಗಬೇಡಿ. ಅರೇ ಯಾರು ಏನಾದರೂ ಅನ್ಲಿ, ಮಗು ಹೆರಬಾರ್ದು ಅನ್ನೋದು ನನ್ನ ಹಠ ಏನಾಗಿರಲಿಲ್ಲ, ನನಗೂ ಹೆರೋ ಆಸೆ ಇದೆ, ಭಗವಂತ ಕೊಡ್ತಿಲ್ಲ, ನಾನೇನು ಮಾಡಲಿ? ಅದು ಗಂಡ ಆಗಬೇಕಾ ಹೆಣ್ಣಾಗಬೇಕಾ, ಅದೇನು ದಿನಸಿ ಅಂಗಡಿನ? ಗಂಡು ಬೇಕು ಅಂದ ಗಂಡು ಕೊಡೋಕೆ, ಹೆಣ್ಣು ಬೇಕು ಅಂದ ಹೆಣ್ಣು ಕೊಡೋಕೆ, ಎಲ್ಲವೂ ಭಗವಂತನ ಇಚ್ಛೆ. ಹಾಗಾಗಿ ಆ 3 ದಿವಸದ ಮಗು ಆ ಮಗು ತೋರಿದ ಜೀವನದ ಪ್ರೀತಿ ಅಥವಾ ಬದುಕಬೇಕು ಅನ್ನೋ ಹಠವನ್ನು ನಾವೆಲ್ಲರೂ ತೋರಬೇಕು ಅನ್ನೋದು ಇದು ಎಲ್ರಿಗೂ ಒಂದು ಪಾಠ ಅಲ್ವಾ? ಸೊ ಈ ರೀತಿಯಲ್ಲಿ ನಮ್ಮ ಬದುಕು ಇದ್ದರೆ ಅದು ಬಹಳ ಚಂದ ಅಂತ. ಯಾಕಂದರೆ ಸಾಮಾನ್ಯವಾಗಿ ನೋಡಿ, ಇವತ್ತೆಲ್ಲ ನೋಡಿದ್ರೂ ಕೂಡ ಮಾರ್ಕ್ಸ್ ಕಡಿಮೆ ತೆಗೆದಿದ್ದೇನೆ ಅನ್ನೋ ಕಾರಣಕ್ಕೆ ಆತ್ಮಹತ್ಯೆಗಳು ನಾನಾ ರೀತಿಯಲ್ಲಿ. ಅಂದರೆ ಇವತ್ತಿನ ಯುವಜನತೆ ವೈಫಲ್ಯಗಳನ್ನು ಎದುರಿಸೋದನ್ನೇ ಕಲ್ತಿಲ್ಲ. ಗೆಲುವು ಬಂದಾಗ, ಯಶಸ್ಸು ಬಂದಾಗ ಸಂಭ್ರಮಿಸೋದನ್ನು ಯಾರೂ ಹೇಳ್ಕೊಡ್ಬೇಕಾಗಿಲ್ಲ. ಆದರೆ ಸೋಲು ವೈಫಲ್ಯಗಳು ಬಂದಾಗ ನಾವು ಅದನ್ನು ಹೇಗೆ ಮೆಟ್ಟಿ ನಿಲ್ಲಬೇಕು, ಅವುಗಳಿಗೆ ಹೇಗೆ ನಾವು ಎದೆ ಕೊಡಬೇಕು, ಅವುಗಳನ್ನು ಮೀರಿ ಆ ಕಡೆಯ ಒಂದು ಬದುಕಿನ ತುತ್ತ ತುದಿಗೆ ನಾವು ತಲುಪಬೇಕು. ಸೋಲಿನಿಂದ ಆಚೆಗೂ ಒಂದು ಬದುಕಿದೆ, ನಿರಾಸೆಗಳಿಂದ ಆಚೆಗೂ, ಅವಮಾನದಿಂದ ಆಚೆಗೂ ಒಂದು ಬದುಕಿದೆ. ಇವತ್ತು ನೋಡಿ, ಪೇಪರ್ ತೆಗೆದು ನೋಡಿದ್ರೆ ಅಯ್ಯೋ ಫೇಲ್ ಆದೆ ಅಂತ ಸತ್ತ ವಿದ್ಯಾರ್ಥಿ, ನನ್ನ ಗಂಡ ಏನೋ ಅಂದ ಅಂತ ಸತ್ತ ವಿದ್ಯಾರ್ಥಿ, ಅಥವಾ ನಮ್ಮ ಅತ್ತೆ ಏನೋ ಅಂದ್ಲು ಅಂತ ಸತ್ತ ವಿದ್ಯಾರ್ಥಿ, ಅಂದ್ಕೊಂಡಿದ್ದ ಕೆಲಸ ಸಿಗಲಿಲ್ಲ ಅಂತ ಸತ್ತಿದ್ದಾರೆ, ಮೇಷ್ಟ್ರೇನೋ ಬೈದರು ಅಂತ ಸತ್ತಿದ್ದಾರೆ. ಅಯ್ಯೋ, ಯಾವ ಕಾರಣಕ್ಕೆ ಈ ಮಟ್ಟಿನ ವೈಫಲ್ಯತೆ, ಈ ಮತ್ತೆ ಅಂದರೆ ಬದುಕನ್ನು ಎದುರಿಸುವ ಬಗೆಯೇ ತಿಳಿದಿಲ್ವಾ? ಅಥವಾ ಈ ನೈತಿಕ ಶಿಕ್ಷಣವನ್ನು ನಾವು ಮಕ್ಕಳಿಗೆ ಕೊಡ್ತಾ ಇಲ್ವಾ? ನಿಮ್ಮ ಮಕ್ಕಳಿಗೆ, ಮಗ ಮಗಳೇ, ಒಂದು ಜೀವನದಲ್ಲಿ ಎಂಥ ಮನುಷ್ಯನಿಗೂ ಕೆಟ್ಟ ಪರಿಸ್ಥಿತಿ ಬರುತ್ತೆ, ಅದನ್ನು ಎದುರಿಸಿ ನಿಲ್ಲುವ ಶಕ್ತಿಯನ್ನು ತೋರು ಮಗಳೇ, ಅಷ್ಟು ತಿಳುವಳಿಕೆಯನ್ನು ಪಡ್ಕೋ. ಅಯ್ಯೋ ಜನ ಏನಂದಾರು, ಅವರಿವರು ಏನಂದಾರು ಅನ್ನೋ ಕಾರಣಕ್ಕೆ ನಿನ್ನ ಬದುಕನ್ನು ಯಾವತ್ತೂ ಮುಗಿಸಿಕೊಳ್ಳಬೇಡ. ಆ ಭಗವಂತ ಕೊಟ್ಟಿರುವ ಈ ಬದುಕನ್ನು ಭಗವಂತನೇ ಕಸಿದುಕೊಳ್ಳಬೇಕೇ ಹೊರತು ನಾವೇ ಕಸಿದುಕೊಳ್ಳುವ ಹಕ್ಕು ನಮಗಿಲ್ಲ. ಯಾವುದನ್ನು ನಾವು ತಂದಿಲ್ಲವೋ ಅದನ್ನು ನಾವು ಹಾಳು ಮಾಡಲೂಬಾರದು.